ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಬಿರಿಯಾನಿ ಡೇ ಆಗಿರೋದ್ರಿಂದ ಒಂದು ಮಶ್ರೂಮ್ ಬಿರಿಯಾನಿ ಮಾಡೋದನ್ನು ನೋಡೋಣ. ಮಶ್ರೂಮನ್ನು ಮೊದಲು ಈ ಥರ ನೀಟಾಗಿ ತೊಳ್ಕೊಂಡು ಅದನ್ನ ಮೇಲಿನ ಸಿಪ್ಪೆ ಎಲ್ಲ ಎಲ್ಲವನ್ನು ತೊಕೊಂಡ್ಬಿಡ್ಬೇಕು. ಈ ಥರ ತಕೊಂಡು ಆಮೇಲೆ ಒಂದು ಒಂದು ಒಂದರಲ್ಲಿ ಎರಡು ಭಾಗ ಮಾಡಿ ಕಟ್ ಮಾಡಬೇಕು. ಅವೇನು ಎಷ್ಟು ದೊಡ್ಡ ಹಾಗೆ ಇಡೇವು ಹಾಕಿದ್ರು ಅವೇನು ಇದಾಗಂಗಿಲ್ಲ, ಚೆನ್ನಾಗಿ ಮೆತ್ತಗೆ ಬೆಂದೋಗ್ತವೆ. ಅವನ್ನೆಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಹಸಿಮೆಣಸಿಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಇದೆಲ್ಲ ಹಾಕಿ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ತುಂಬ ಈಸಿ ಇದು ಮಾಡೋದು. ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ, ಆಮೇಲೆ ಮಾಡೋಕ್ಕೂ ತುಂಬ ಈಸಿಯಾಗಿರುತ್ತೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಸ್ಪೈಸೀಸ್ ಹಾಕೊಳ್ಳೋಣ. ಏಲಕ್ಕಿ, ಲವಂಗ, ಮೆಣಸು, ಚಕ್ಕೆ, ಹಾಗೆ ಒಂದು ಚಕ್ರ ಮೊಗ್ಗು, ಆಮೇಲೆ ಪಲಾವ್ ಎಲೆ ಎಲ್ಲವನ್ನು ಹಾಕ್ಕೊಂಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಒಂದು ಈರುಳ್ಳಿ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಮೆತ್ತಗಾದ ತಕ್ಷಣ ಇದರಲ್ಲಿ ನೆಕ್ಸ್ಟ್ ಇದನ್ನ ಹಾಕೊಳ್ಳೋಣ. ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ ನಾನು, ಟೊಮೆಟೊನ ಹಾಕ್ಕೊಂಡಿದ್ದೀನಿ. ತಿನ್ನೋದಕ್ಕೆ ಮಾತ್ರ ತುಂಬ ರುಚಿಯಾಗಿರುತ್ತೆ ಇದು. ಸ್ವಲ್ಪ ಬಟಾಣಿ ಹಾಕಿದ್ದೀನಿ, ಯಾಕಂದರೆ ಇದು ಮಶ್ರೂಮ್ ಬಿರಿಯಾನಿ ಆಗಿರೋದ್ರಿಂದ ಮಶ್ರೂಮ್ ಮೇನ್ ಆಗಿರ್ಬೇಕು ಇದ್ರೊಳಗೆ. ಹಂಗಾಗಿ ಮಶ್ರೂಮ್ ಜಾಸ್ತಿ ಹಾಕ್ಕೊಂಡು ಇನ್ನು ಉಳ್ಕಿದ್ದೆಲ್ಲ ಕಡಿಮೆ ಹಾಕೊಂಡಿದ್ದೀನಿ. ತರಕಾರಿನೂ ಹಾಕೊಂಡಿಲ್ಲ ನಾನು, ಬರೀ ಬಟಾಣಿ ಮಾತ್ರ ಹಾಕೊಂಡಿದ್ದೀನಿ, ತುಂಬ ರುಚಿಯಾಗಿರ್ಲಿ ಅಂತ. ಅದು ಸ್ವಲ್ಪ ಮೆತ್ತಗೆ ಬೇಯಬೇಕಲ್ವ, ಹಂಗ ಒಂದು ತಟ್ಟೆ ಮುಚ್ಚಿ ಬೇಯಿಸ್ಬಿಡೋಣ. ಈ ರುಬ್ಕೊಂಡಿರುವಂಥ ಮಸಾಲೆನ ಹಾಕೊಳ್ಳೋಣ ಇದಕ್ಕೆ. ಇವತ್ತು ಬಿರಿಯಾನಿ ಡೇ ಸ್ಪೆಷಲ್ ಅಂತೆ, ಹಾಗಾಗಿ ಬಿರಿಯಾನಿ ಮಾಡಿತಾ ಮಾಡ್ತಾ ಇದ್ದೀನಿ. ನಾವೆಲ್ಲ ಮತ್ತು ನಾನ್ ವೆಜ್ನವರೆಲ್ಲ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಅನ್ಕೋಬೇಡಿ. ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ ಅಂತ ಮಾತ್ರ ಮಾಡೋಕ್ಕೆ ಸಾಧ್ಯ ನಾವು. ಸ್ವಲ್ಪ ಮಸಾಲೆ ಪುಡಿ, ಮನೇಲಿರೋದನ್ನೇ ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರ್ಶಿಣ ಪುಡಿನೂ ಹಾಕೊಂಡ್ಬಿಡೋಣ ಇದರಲ್ಲೇ ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿ ಹಾಕಿದ್ದೀವಿ. ಮೇಲೆ ಸುಮ್ಮನೆ ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಉಪ್ಪು ಹಾಕಿ ಇದಕ್ಕೆ ಅಕ್ಕಿ ಹಾಕಿ ಮುಚ್ಚಿಬಿಟ್ರೆ, ಎರಡು ಕೂಗು ಕೂಗಿಸ್ಬಿಟ್ರೆ ರೆಡಿಯಾಗಿರುತ್ತೆ ಬಿರಿಯಾನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಎಲ್ಲಾನು ಸೇರಿ. ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸ್ವಲ್ಪ ಮೊಸರು ಹಾಕೊಂಬಿಡೋಣ, ಅದೊಂದು ಹೇಳೋದು ಬಿಟ್ಟಿದ್ದೆ. ಮೊಸರು ಒಂದು ಸ್ವಲ್ಪ ಹಾಕೊಳ್ಳೋಣ. ಈ ಬಿರಿಯಾನಿ ಅಂದರೆ ಮೊಸರು ಹಾಕ್ಕೊಂಡು ಬೇಯಿಸ್ಕೊಳ್ಳೋದೇ ಮ ಬಿರಿಯಾನಿ. ಹಾಗಾಗಿ ಇದನ್ನ ಮಾಡ್ಕೊಂಡು ಮಾಡಿ ಹಾಕೇ ಮಾಡ್ಬೇಕು, ಮೊಸರು ಹಾಕೇ ಮಾಡ್ಬೇಕು ಇದಕ್ಕೆ. ನಾವು ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಎರಡು ಕಪ್ಪು ನೀರು ಹಾಕಿದ್ದೀನಿ. ಅದು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ ನಾನು ಇದಕ್ಕೆ, ಸೋನಾ ಮಸೂರಿ ತೊಗೊಂಡಿಲ್ಲ, ಬಾಸುಮತಿ ರೈಸಲ್ಲೇ ಮಾಡಿದ್ದೀನಿ. ಫುಲ್ ಅರ್ಧ ಏನು ಹಾಕಿಲ್ಲ, ಫುಲ್ ಅದನ್ನೇ ಹಾಕಿ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಿಬಿಡ್ಬೇಕು. ಎರಡು ಕೂಗಿಬಿಟ್ರೆ ಸಾಕು, ರೆಡಿ ಆಗಿರುತ್ತೆ ಅನ್ನ. ನೋಡಿ ಎಲ್ಲ ಮಶ್ರೂಮ್ ಎಲ್ಲ ಮೇಲೆ ನಿಂತ್ಕೊಂಡ್ಬಿಟ್ಟಿದೆ.
ನೋಡಿ, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅದು. ಎಷ್ಟು ಕಲರ್ಫುಲ್ ಆಗಿನೂ ಇದೆ, ಉದುರುದ್ರಾಗಿ ಚೆನ್ನಾಗಿದೆ. ನೀವು ಈ ಥರ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮಶ್ರೂಮ್ ಬಿರಿಯಾನಿ ದಿನ ಮಶ್ರೂಮ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಹಾಕೊಂಡು ತಿಂದ್ರೆ ಇನ್ನೂ ರುಚಿಯಾಗಿರುತ್ತೆ. ಹಾಗೆ ಜೊತೆಗೆ ಮೊಸರನ್ನು ಹಾಕೊಂಡು ತಿನ್ನೋ ನನ್ನ ಮಕ್ಳಿಗೆ ಏನಾದರೂ ಖಾರ ಅಂದರೆ ಸ್ವಲ್ಪ ಮೊಸರು ಹಾಕಿನೂ ತಿನ್ನಿಸಿ, ಚೆನ್ನಾಗಿರುತ್ತೆ ಮಕ್ಕಳಿಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.